ಹಲೋ ನನ್ನ ಕುಟುಂಬದವರೇ, ನಮಸ್ಕಾರ. ನಾನು Nimma Mane Magalu Pushpa. So ತುಂಬ ಜನ ಗರ್ಭಿಣಿಯರು ರಾತ್ರಿ ಮಲಗಬೇಕಾದ್ರೆ ಈ ತಪ್ಪನ್ನ ತುಂಬ ಜನ ಮಾಡ್ತಾ ಇರ್ತಾರೆ, ಆದರೆ ಮಾಡಬೇಡಿ. ಏನು ಅಂತ ಅಂದರೆ, ಸೊ ಮೊಬೈಲ್ನ ಜಾಸ್ತಿ ಹೊತ್ತು ನೋಡೋದು. ಏನು ಅಂತ ಅಂದರೆ, ನೀವು ಮೊಬೈಲ್ನ ಜಾಸ್ತಿ ಹೊತ್ತು ನೋಡಿ ಆ ಮೊಬೈಲಲ್ಲಿ ಏನೇನೋ ಒಂದು ಮೆಮೊರೀಸ್ನ ನೀವು ತುಂಬ್ಕೊಂಡಿರ್ತೀರ, ನೈಟ್ ಅದೇ ನಿಮ್ಮ ತಲೆಯಲ್ಲಿ ಓಡಾಡ್ತಾ ಇರುತ್ತೆ. ಸೊ ಅದು ಬಂದು ಮಗುವಿನ ಮೇಲೆ ಪರಿಣಾಮ ಬೀಳುತ್ತೆ. ಸೊ ಅದನ್ನು ಮಾಡೋದಕ್ಕೆ ಹೋಗ್ಬೇಡಿ. ಸೊ ಮತ್ತೇನು ಮಾಡಬೇಕು ಅಂದರೆ, ರಾತ್ರಿ ಹೊತ್ತು ಮಲಗಬೇಕಾದ್ರೆ ನೀವು ಒಂದು ರಾಮಾಯಣನೋ ಇಲ್ಲ ಒಂದು ದೇವ್ರ ಪುಸ್ತಕನೋ ಆ ಥರ ಒಂದು ದೇವ್ರಿಗೆ ಸಂಬಂಧಪಟ್ಟಿರೋ ಒಂದು ಪುಸ್ತಕನ ಓದಿ, ಇಲ್ಲ ವಿಚಾರನ ತಿಳ್ಕೊಳ್ಳಿ, ಇಲ್ಲಾಂದರೆ TV ನೋಡಿ ದೇವ್ರಿಗೆ ಸಂಬಂಧಪಟ್ಟಿದ್ದು. ಅದ್ರ ಜೊತೆಗೆ ರಾತ್ರಿ ಮಲಗಬೇಕಾದ್ರೆ ನೀವು ಈ ಹೊಟ್ಟೆ ಮೇಲೆ ಸ್ವಲ್ಪ ಹಿಂಗೆ ರಿಲೀಫ್ ಆಗೋ ಥರ ಸ್ವಲ್ಪ ಕೈ ಆಡಿಸ್ಬೇಕು. ಕೈ ಆಡಿಸಿದಾಗ ಹೊಟ್ಟೆ ಫುಲ್ಲು ರಿಲೀಫ್ ಆಗುತ್ತೆ ಮತ್ತು ನಿಮಗೆ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ನಿಮ್ಮ ನಿದ್ದೆ ಹಾಕಿ ಬರೋದಿಲ್ಲ, ನಾನು ಹೇಳ್ತೀನಿ. ಮತ್ತು ಆದಷ್ಟು ಒಂದು 20 ನಿಮಿಷ ವಾಕಿಂಗ್ ಮಾಡಿ, ಮಲ್ಗೋ ಟೈಮಲ್ಲಿ ಒಂದು 20 ನಿಮಿಷ ವಾಕಿಂಗ್ ಮಾಡಿ, ರಿಲ್ಯಾಕ್ಸ್ ಆಗಿ ನೀವು ಒಂದು ದೇವರಿಗೆ ಒಂದು ನಮಸ್ಕಾರ ಮಾಡಿ ಮಲಗಿ, ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ, ಹೊಟ್ಟೆಲಿರೋ ಮಗು ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.